ಎಲ್ರಿಗೂ ನಮಸ್ಕಾರ. ನಮ್ಮೆಲ್ಲರಿಗೂ ನಮ್ಮ ಕಲಬುರಗಿ ನೆಕ್ಸ್ಟ್ ಇದಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಬಯಸುತ್ತೇನೆ. ಮಾನವ ಸಂಪನ್ಮೂಲವು ಯಾವುದೇ ರಾಷ್ಟ್ರದ ಅಭಿವೃದ್ಧಿಯ ಬೆನ್ನೆಲುಬು. ಶಿಕ್ಷಣ, ತರಬೇತಿ ಮತ್ತು ಸಬಲೀಕರಣದ ಮೂಲಕ ತನ್ನ ಜನರ ಸಾಮರ್ಥ್ಯವನ್ನು ಪ್ರೋತ್ಸಾಹಿಸುವ ಮೂಲಕ ರಾಷ್ಟ್ರವು ಆರ್ಥಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಪ್ರಗತಿಗೆ ಬಲವಾದ ಅಡಿಪಾಯವನ್ನು ಪರಿಣಾಮಕಾರಿಯಾಗಿ ನಿರ್ಮಿಸಬಹುದು. ಮಾನವ ಬಂಡವಾಳದಲ್ಲಿ ಹೂಡಿಕೆಯು ಮುಂದಿನ ಪೀಳಿಗೆಗೆ ಸುಸ್ಥಿರ ಅಭಿವೃದ್ಧಿ, ಸಮೃದ್ಧಿಯನ್ನು ಖಾತ್ರಿಗೊಳಿಸುತ್ತದೆ. ಆದರೆ ರಾಷ್ಟ್ರ ನಿರ್ಮಾಣದ ಚಟುವಟಿಕೆ ತಳಮಟ್ಟದಿಂದ ಆರಂಭವಾಗಬೇಕು. ಇದು ನಮ್ಮ ಗ್ರಾಮಗಳಿಂದಲೇ ಆರಂಭವಾಗಬೇಕು ಮತ್ತು ಕಲಬುರಗಿ ನೆಕ್ಸ್ಟ್ ನಮ್ಮ ಯುವ ಜನತೆಯ ಆಕಾಂಕ್ಷೆಗಳನ್ನು ಈಡೇರಿಸಲು ಕಾಂಗ್ರೆಸ್ ಪಕ್ಷ ಮತ್ತು ಅಭ್ಯರ್ಥಿಯಾಗಿ ನನ್ನ ಪ್ರಾಮಾಣಿಕ ಪ್ರಯತ್ನ. ಇದು 50 ವರ್ಷಗಳ ದೃಷ್ಟಿ ನಕ್ಷೆ ಅಲ್ಲ, ಆದರೆ 5 ವರ್ಷಗಳ ಪ್ರಾಯೋಗಿಕ ಬ್ಲೂಪ್ರಿಂಟ್ ಹೂಡಿಕೆಯಲ್ಲಿ ಪಡೆಯುವ ಮತ್ತು ಉದ್ಯೋಗವನ್ನು ಒದಗಿಸುವ ಅಸ್ತಿತ್ವದಲ್ಲಿರುವ ಕ್ಷೇತ್ರಗಳ ಸಾಮರ್ಥ್ಯವನ್ನು ಹೆಚ್ಚಿಸಲು. ಕಲಬುರಗಿ ನೆಕ್ಸ್ಟ್ ನಮ್ಮ ಜಿಲ್ಲೆಯ ಕ್ಷೇತ್ರಗಳಾದ್ಯಂತ ಮುನ್ನಡೆಸುವ ಸಣ್ಣ ಆದರೆ ಪ್ರಾಯೋಗಿಕ ಹಂತಗಳನ್ನು ಹೊಂದಿದೆ. ಈ ನೀಲಿ ನಕ್ಷೆಯನ್ನು ಆಯಾ ಕ್ಷೇತ್ರಗಳ ತಜ್ಞರು ಮತ್ತು ಸಾರ್ವಜನಿಕ ಅಭಿಪ್ರಾಯವನ್ನು ಸಮಾಲೋಚಿಸಿ ಸಿದ್ಧಪಡಿಸಲಾಗಿದೆ. ಅಸ್ತಿತ್ವದಲ್ಲಿರುವ ಮತ್ತು ಭವಿಷ್ಯದ ಎಲ್ಲ ಸರ್ಕಾರಿ ನೀತಿಗಳ ಮತ್ತು ಯೋಜನೆಗಳನ್ನು ಜನರಿಗೆ ತಲುಪಿಸುವ ಜೊತೆಗೆ ಕಲಬುರಗಿ ನೆಕ್ಸ್ಟ್ ಮೂಲಸೌಕರ್ಯಗಳನ್ನು ಸುಧಾರಿಸಲು, ಹೂಡಿಕೆಯನ್ನು ಹೆಚ್ಚಿಸಲು ಮತ್ತು ಯುವಕರನ್ನು ಸಬಲೀಕರಣಗೊಳಿಸಲು ವಿಶಿಷ್ಟ ಹಾಗೂ ವಿಭಿನ್ನ ಪ್ರಯತ್ನವಾಗಿದೆ. ಕಲಬುರಗಿ ನೆಕ್ಸ್ಟ್ ಸಣ್ಣ ಹೆಜ್ಜೆಗಳು ಆಗಿದ್ದರೂ ಸಾರ್ಥಕ ಸಾಧನೆಗಳಾಗಲಿವೆ. ಇದು ನಾವು ಕಲಬುರಗಿಯ ಹೊಸ ಸಂಕಲ್ಪವಾಗಿದ್ದು, ಇದರ ಅನುಷ್ಠಾನಕ್ಕೆ ತಮ್ಮೆಲ್ಲರ ಸಹಕಾರ ಇರಬೇಕು ಎಂದು ಮನವಿ ಮಾಡುತ್ತೇನೆ. ಧನ್ಯವಾದಗಳು.
ಮಾಧ್ಯಮದ ಸ್ನೇಹಿತರು ಪದೇ ಪದೇ ಕೇಳ್ತಾ ಇದ್ರು, ನಮ್ಮ ಅಭ್ಯರ್ಥಿಯಾದಂಥ ರಾಧಾಕೃಷ್ಣ ಅವರು ಅಭಿವೃದ್ಧಿಗೆ ಯಾವ ಸಂಕಲ್ಪವನ್ನ ಅಥವಾ ಯಾವ ನೀಲಿ ನಕ್ಷೆಯನ್ನ ಹಾಕೊಂಡಿದ್ದಾರೆ. ಅವರು ಮಾತಾಡೋದು ಕಮ್ಮಿ, ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ. ಯಾರು ತಾವು ತಮ್ಮ ಕೆಲವು ಜನರಿಗೆ ಯಾರು ಇಂಟರ್ವ್ಯೂ ಕೊಟ್ಟಾಗ ಕೂಡ ಅವರು ಹೇಳಿದ್ರು, ಸ್ವಲ್ಪ ಸಮಯ ಕೊಡಿ, ಎಲ್ಲ ನಮ್ಮ ಕಾರ್ಯಕರ್ತರ ಜೊತೆ, ಸಾರ್ವಜನಿಕರ ಜೊತೆ, ಮತ್ತೆ ಯಾವ್ಯಾವ ವಲಯಗಳಿರ್ತವೆ ಆ ವಲಯದ ತಜ್ಞರ ಜೊತೆ ಮಾತನಾಡಿ ನಾನು ತಮ್ಮ ಮುಂದೆ ಒಂದು ನೀಲಿ ನಕ್ಷೆಯನ್ನ ಇಡ್ತೀನಿ ಅಂತ ಹೇಳಿದ್ರು. ಅವ್ರು ಹೇಳ್ದಾಗೆ ಇವತ್ತು ಸ್ವಲ್ಪ ತಡವಾದರೂ ಕೂಡ ಒಂದು ನೀಲಿ ನಕ್ಷೆಯನ್ನ ತಮ್ಮ ಮುಂದೆ ಪಕ್ಷ ಹಾಗೂ ಅವರು ಸೇರಿ ಒಂದು ಮ್ಯಾನಿಫೆಸ್ಟೋ ತರ ಒಂದು ಲೋಕಲ್ ಮ್ಯಾನಿಫೆಸ್ಟೋವನ್ನು ನಾವು ಇಟ್ಟಿದ್ದೀವಿ. ಬಹಳ ಸ್ಪಷ್ಟವಾಗಿ ಇದರ ಸಂಕಲ್ಪ ನೀವು ನೋಡಿದ್ರೆ ಕಲಬುರ್ಗಿ ನೆಕ್ಸ್ಟ್ ಅಂದ್ರೆ ನಮ್ಮ ಮುಂದಿನ ಕಲಬುರ್ಗಿ ಹೇಗಿರಬೇಕು. ನಾವು ಬಿಜೆಪಿಯವ್ರ ತರ ಸುಳ್ಳು ಹೇಳಿ ಓಡೋಗೋರಲ್ಲ. ಮೊನ್ನೆ ಶರಣ್ ಪ್ರಕಾಶ್ ಸಾಹೇಬ್ರಿಗೆ ನಾವು ಇದ್ರ ಬಗ್ಗೆ ನಾವು ಮಾತನಾಡಬೇಕಾದ್ರೆ, ಫೈನಲೈಸ್ ಮಾಡಬೇಕಾದ್ರೆ ಬಹಳ ಸ್ಪಷ್ಟವಾದಂಥ ನಿರ್ದೇಶನ ಬಂದಿದ್ದೇನಪ್ಪ ಅಂದ್ರೆ, ಯಾವುದನ್ನ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ ಅದನ್ನ ನಾವು ಜನರಿಗೆ ತಪ್ಪು ಮಾಹಿತಿಯನ್ನು ಕೊಡಬಾರ್ದು ಅಥವಾ ತಪ್ಪು ಆಶ್ವಾಸನೆ ಕೊಡಬಾರ್ದು. ತಾವು ಇಲ್ಲಿ ಸಂಪೂರ್ಣವಾಗಿ ಓದಿದ್ರೆ ಈ ಬುಕ್ಲೆಟನ್ನು, ಬ್ರೋಷರನ್ನು, ತಮಗೆ ಇದು ಸಣ್ಣ ಹೆಜ್ಜೆಗಳು ಸಾರ್ಥಕ ಸಾಧನೆಗಳು ಅಂತ ಅನ್ಸುತ್ತೆ. ಕಾರಣ ಏನಪ್ಪಾ ಅಂದ್ರೆ, ಬಹಳ ಸ್ಪೆಸಿಫಿಕ್ ಆಗಿ ಆಲ್ಮೋಸ್ಟ್ ಎಲ್ಲ ಸೆಕ್ಟರ್ಸ್, ವರ್ಟಿಕಲ್ಸ್ ಅನ್ನ ಕವರ್ ಮಾಡಲಿಕ್ಕೆ ಪ್ರಯತ್ನ ನಾವು ಮಾಡಿದ್ವಿ. ಹಂಗಂತ ನಾವು ದೊಡ್ಡ ಕೆಲಸ ಇರ್ಬೋದು, ಸರ್ಕಾರದ ಯೋಜನೆಗಳು ಕೈ ಬಿಡ್ತಾ ಇದೀವಿ ಅಂತ ಅಲ್ಲ. ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ ಎಲ್ಲ ನೀತಿಗಳು ಮತ್ತು ಯೋಜನೆಗಳು ಅನುಷ್ಠಾನ ತರದ ಜವಾಬ್ದಾರಿ ಒಬ್ಬ ಸಂಸದರದ್ದು, ಒಬ್ಬ ಶಾಸಕರದಾಗಿರುತ್ತೆ. ಅದನ್ನ ಖಂಡಿತವಾಗಿ ಮಾಡೇ ಮಾಡ್ತಾರೆ. ಅದ್ರ ಜೊತೆ ಜೊತೆಯಾಗಿ ಕಲಬುರಗಿಗೆ ನಾವು ಯಾವ ರೀತಿ ಪ್ರತಿ ವಲಯದಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಬೋದು, ಎನ್ಹ್ಯಾನ್ಸ್ಮೆಂಟ್ ಮಾಡ್ಬೋದು, ಮತ್ತೆ ಎಂಪವರ್ಮೆಂಟ್ ಮಾಡ್ಬೋದು ಅಂದ್ಬಿಟ್ಟು ಸ್ಪಷ್ಟವಾದಂಥ ನೀಲಿ ನಕ್ಷೆಗಳನ್ನ ಇದರಲ್ಲಿ ಇದೆ. ಉದಾಹರಣೆಗೆ ನಿಮ್ಮ ಅಗ್ರಿಕಲ್ಚರ್ನಲ್ಲಿ ನಮ್ಮ GI tag in agriculture, horticulture products ಇದೆ. ನಮ್ಮ ತೊಗರಿ ಇರ್ಬೋದು, ಕಮಲಾಪುರ್ ಬಾಳೆಹಣ್ಣು ಇರ್ಬೋದು, ಅದನ್ನ ಯಾವ ರೀತಿ ನಾವು ರಾಷ್ಟ್ರೀಯ ಮತ್ತೆ ರಾಜ್ಯಕ್ಕೆ ಒಂದು ಮಾರುಕಟ್ಟೆಗೆ ನಾವು ಕೊಡ್ಬೋದು ಅಂದ್ಬಿಟ್ಟು ಒಂದು ಪ್ಲಾನ್ ಹಾಕೊಂಡಿರ್ಬೋದು. ಅಥವಾ ಮೊನ್ನೆ ತಾವು ನೋಡಿದ್ರಿ, ತಮ್ಮೆಲ್ಲರ ಸಲಹೆ ಮೇರೆಗೆ ನಾವು ಕಲಬುರಗಿ ರೊಟ್ಟಿ ಅಂತ ಒಂದು ಬ್ರ್ಯಾಂಡ್ ಅನ್ನ ಲಾಂಚ್ ಮಾಡಿದ್ವಿ. ಆದ್ರೆ ರೈತರಿಗೂ ಅನುಕೂಲ, ಯಾರು ರಿಟೇಲ್ ಮಾಡ್ತಾರೆ ಅವರಿಗೂ ಅನುಕೂಲ ಆಗುವ ರೀತಿಯಲ್ಲಿ ಮಾಡ್ತಾರೆ. ಮತ್ತೆ ನಮ್ಮ ರೈತರಿಗೆ ಯಾವ ರೀತಿ ಆಧುನಿಕವಾದಂಥ ಏನು ಮೆಕನೈಸೇಷನ್ ಅಂತ ನಾವೇನು ಹೇಳ್ತೀವಿ, ಆಧುನೀಕರಣ ಸಂಕೀರ್ಣಗಳನ್ನ ನಾವು ಕೊಡ್ಬೋದು. ಡ್ರೋನ್ ಹಬ್ಗಳನ್ನ ಮಾಡಿ ಅವರಿಗೆ ಪ್ರತಿ ಏಕರಿಗೆ ಅವರಿಗೆ ಈಲ್ಡ್ ಜಾಸ್ತಿ ಮಾಡುವಂಥದ್ದು ಇರ್ಬೋದು. ಹೀಗೆ ಬಹಳ ಸ್ಪೆಸಿಫಿಕ್ ಆಗಿ ಪ್ರತಿ ವಲಯದಲ್ಲಿ ಅಗ್ರಿಕಲ್ಚರ್ ಇರ್ಬೋದು, ಫಿಶರೀಸ್ ಇರ್ಬೋದು, ಸೋಷಿಯಲ್ ವೆಲ್ಫೇರ್ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು 5 ವರ್ಷದಲ್ಲಿ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡದೆ ಬ್ಯಾಕ್ವರ್ಡ್ ಹಾಸ್ಟೆಲ್ಗಳು ಮತ್ತು ಸೋಷಿಯಲ್ ವೆಲ್ಫೇರ್ ಹಾಸ್ಟೆಲ್ಲು ಯಾವುದು ಇದರಲ್ಲಿ ಯಾವುದು ರೆಂಟೆಡ್ ಬಿಲ್ಡಿಂಗ್ನಲ್ಲಿ ನಡೀತಾ ಇದೆ, ಸ್ವಂತ ಕಟ್ಟಡಗಳಾಗಲಿಕ್ಕೆ ನಾವು ಎಲ್ಲರೂ ಸೇರಿ ಪ್ರಯತ್ನ, ಕೇಂದ್ರದ ಅನುದಾನ ಇರ್ಬೋದು, ರಾಜ್ಯದ ಅನುದಾನ ಇರ್ಬೋದು, ಎರಡೂ ಸೇರಿಸಿ ನಾವು ಮಾಡ್ಬೋದು ಅಂತ. ಮತ್ತೆ ತಾವು ಯಾವಾಗಲೂ ನಮ್ಮ ದೊಡ್ಡ ಪ್ರಶ್ನೆ ಯಾವ ಚುನಾವಣೆಯಲ್ಲಿ ಏನಿದೆ ಅಂದ್ರೆ ಬಂಡವಾಳದಿರ್ಬೋದು, ವಾಣಿಜ್ಯದಿರ್ಬೋದು, ಅದಕ್ಕೂ ಕೂಡ ಇವತ್ತು ಆಗ್ರಿ.
ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ 3,000 ಕೋಟಿ ಅನುದಾನ ಬಿಡುಗಡೆ ಆಗಿತ್ತು. ಈ ಬಾರಿ 5,000 ಕೋಟಿ ಅಂತ ಮೊನ್ನೆ ಬಜೆಟ್ ಅಲ್ಲೂ ಕೂಡ ಘೋಷಣೆ ಆಗಿದೆ. ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗೂ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರಲ್ಲಿ ಸ್ಮಾರ್ಟ್ ಸಿಟಿಗೂ ಕೂಡ ನಾವು ಯಾವ ಒಂದು ರೀತಿಯಿಂದ ನಾವು ಅಳವಡಿಸ್ಕೊಳ್ಬಹುದು ಅಂತ ನಾವು ಖಂಡಿತವಾಗಿ ನಾವು ನೋಡ್ತೀವಿ. ಈ ವರ್ಷ ನಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಯಾವ ಒಂದು ರೀತಿಯಿಂದ ನಾವು ಇವಾಗ ಶಿಕ್ಷಣಕ್ಕಾಗಿ ಅಕ್ಷರ ಆವಿಷ್ಕಾರ ನಾವು ಹಮ್ಮಿಕೊಂಡಿದ್ದೀವಿ. ಸುಮಾರು 750 ಕೋಟಿ ಅನುದಾನ ನಾವು ಇಟ್ಟಿದ್ದೀವಿ. ಆರೋಗ್ಯ ಆವಿಷ್ಕಾರಕ್ಕೋಸ್ಕರನು ಕೂಡ 300 ಕೋಟಿ, ಉದ್ಯೋಗ ಆವಿಷ್ಕಾರ ಕಲಿಕಾ ಆಶ್ರಯ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೂಡ ಇದ್ದಾರೆ. ಸುಮಾರು 25,000 ಯುವಕರಿಗೆ ನಾವೇನ್ ಕೊಡ್ತಾ ಇದೀವಿ. ಮತ್ತು ಮಿನಿ ವಿಧಾನಸೌಧ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು 2018ರಲ್ಲೇ ಹೇಳಿದ್ರು. ಈಗ 9 ತಾಲೂಕುಗಳಲ್ಲಿ ನಾವು ಮಿನಿ ವಿಧಾನಸೌಧ ನಾವು ಮಾಡಿದೀವಿ, ಮತ್ತೆ ಇನ್ನ 10 ತಾಲೂಕುಗಳು ಕೂಡ ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಾಗಿ ಈಗ ನಾವು ಏನೇನು ಈಗ ಗುಲ್ಬರ್ಗ ನೆಕ್ಸ್ಟ್ಗೆ ಏನೇನು ಅವಶ್ಯಕತೆ ಇರ್ತದೆ, ನಾವು ಏನೇನು ಹೇಳಿದೀವಿ.
ಗುಲ್ಬರ್ಗ ನೆಕ್ಸ್ಟ್ಗೆ ಪ್ರಾಮಿಸ್ ಮಾಡಿದ್ದೀವಿ, ಅದನ್ನ
ಒಂದ್ ವೇಳೆ ಏನಾದ್ರೂ ಹೆಚ್ಚು ಕಡಿಮೆ ನಮ್ಮ ಸರ್ಕಾರ ಕಡೆಯಿಂದ ಅನುದಾನ ಸ್ವಲ್ಪ ತಡವಾದ್ರೆ ಈ ಒಂದು ಕಲಬುರಗಿ ನೆಕ್ಸ್ಟ್ಗೋಸ್ಕರ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ಸಂಪೂರ್ಣವಾದ ಒಂದು ಸಹಕಾರ, ಹೆಚ್ಚಿನ ಒಂದು ಆದ್ಯತೆ ನಾವು ಕಲಬುರಗಿ ಕೊಡ್ತೀವಿ.
Any questions you can ask. ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ, 5 ವರ್ಷಗಳ ಕಾಲ ನಾವು ಕಲಬುರಗಿಗಾಗಿ ಏನು ಕಳೆದ 5 ವರ್ಷದಿಂದ ನಮಗೆ ಅಭಿವೃದ್ಧಿಯಲ್ಲಿ ಹಿನ್ನೆಲೆ ಆಗಿದೆ, ಅಂದರೆ ಹಿನ್ನಡೆಯಾಗಿದೆ, ಅಂದರೆ ಯಾವುದೇ ಅಭಿವೃದ್ಧಿ ಆಗದೇನೆ ಮತ್ತು ಸಂಪೂರ್ಣವಾಗಿ ಕ್ಷೇತ್ರವನ್ನು ನಿರ್ಲಕ್ಷ್ಯ ಮಾಡಿ 5 ವರ್ಷಗಳ ಕಾಲ ಏನು ನಮ್ಮ ಕಲಬುರಗಿಗೆ ಸಾಧನೆ ಆಗಿಲ್ಲ ಅಂತಕ್ಕಂಥ ಭಾವನೆ ಸಾರ್ವಜನಿಕರಲ್ಲಿ ಇದೆ. ಹಾಗಾಗಿ ಮುಂದೆ 5 ವರ್ಷಗಳ ಕಾಲ ಈ ಕಲಬುರಗಿಗೆ ನಾವೇನೆಲ್ಲ ನಾವೊಂದು ಕಲ್ಪನೆ, ಒಂದು ವೇಳೆ ಈ ಜಿಲ್ಲೆಯ ಜನರು ಆಶೀರ್ವಾದ ಮಾಡಿದರೆ ನಮಗೆ ಏನೆಲ್ಲ ನಾವು ಕಲ್ಪನೆಗಳಿದೆ ಅಂತಕ್ಕಂಥದ್ದು ಕಲಬುರಗಿ ನೆಕ್ಸ್ಟಿನ ಒಂದು ಪತ್ರಿಕೆಯನ್ನು ತಮಗೆ ಕೊಡ್ತಾ ಇದ್ದೀವಿ. ಅದಕ್ಕಾಗಿ ಇವತ್ತು ವಿಶೇಷವಾಗಿ ಈ ಚುನಾವಣೆಯಲ್ಲಿ ಜಿಲ್ಲಾದ್ಯಂತ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಇವತ್ತು ಬಹಳ ಸಕಾರಾತ್ಮಕವಾಗಿರ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ ಮತ್ತು ವಿಶೇಷವಾಗಿ ನಮ್ಮ ಕಾರ್ಯಕರ್ತರು ಬಹಳ ಹುರುಪಿನಿಂದ ಇವತ್ತು ಈ ಚುನಾವಣೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಜನರಿಂದ ಬಹಳ ಸಕಾರಾತ್ಮಕ ಪ್ರತಿಕ್ರಿಯೆ ಸಿಗ್ತಾ ಇದೆ ನಮಗೆ. ನಮ್ಮ ಫೀಡ್ಬ್ಯಾಕ್, ನಮ್ಮ ಕಾರ್ಯಕರ್ತರಿಂದ ಬರ್ತಕ್ಕಂಥ ಫೀಡ್ಬ್ಯಾಕ್, ಯಾಕಂದ್ರೆ ನಾವು ಗ್ಯಾರಂಟಿ ಕಾರ್ಡು, ನಮ್ಮ ನ್ಯಾಷನಲ್ ಗ್ಯಾರಂಟಿ ಕಾರ್ಡನ್ನ ಈಗಾಗಲೇ ಎಲ್ಲ 8 ಮತಕ್ಷೇತ್ರಗಳಲ್ಲಿ ಮನೆ ಮನೆಗೆ ಆ ಒಂದು ಆ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳು ಬಹಳ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಇದೆ. ಗೃಹಲಕ್ಷ್ಮಿ ಮತ್ತು ಗೃಹ ಜ್ಯೋತಿ ಮತ್ತು ಶಕ್ತಿ ಕಾರ್ಯಕ್ರಮ ಆಗಿರ್ಬೋದು, ಅನ್ನಭಾಗ್ಯ, ಯುವ ನಿಧಿ, ಈ ಎಲ್ಲ ಕಾರ್ಯಕ್ರಮದ ಟೋಟಲ್ ಎಫೆಕ್ಟು ಖಂಡಿತವಾಗಿಯೂ ಕೂಡ ಇವತ್ತು ನಮ್ಮ ಪಕ್ಷದ ಪರವಾಗಿದೆ ಅಂತಕ್ಕಂಥ ಒಂದು ಫೀಡ್ಬ್ಯಾಕು ನಮ್ಮ ಕಾರ್ಯಕರ್ತರು ಕೊಟ್ಟಿದ್ದಾರೆ. ಹಾಗಾಗಿ ಈ ಚುನಾವಣೆ ಕೇವಲ ಇನ್ನೂ 3 ದಿವಸ, ಅಂದರೆ ಇವತ್ತು 3ನೇ ತಾರೀಕು 4, 5, 6, 3 ದಿವಸ ಚುನಾವಣೆ ಉಳಿದಿದೆ. ಹಾಗಾಗಿ ನಾನು ಜಿಲ್ಲೆಯ ತಮ್ಮ ಮುಖಾಂತರ ಜನರಿಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ತಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ. ಇವತ್ತು ಖಂಡಿತವಾಗಿಯೂ ರಾಧಾಕೃಷ್ಣ ಅವರ ಏನು ಸಂಕಲ್ಪ ಇದೆ ಕಲಬುರಗಿ ನೆಕ್ಸ್ಟ್, ಅದನ್ನು ಕಾರ್ಯಗತ ಮಾಡ್ತಕ್ಕಂಥದ್ದು ನಮ್ಮೆಲ್ಲ ಜವಾಬ್ದಾರಿಯಾಗಿದೆ. ಮತ್ತು ನಮ್ಮೆಲ್ಲ ಕಲಬುರಗಿ ಜಿಲ್ಲೆಯ ಜನತೆಯಲ್ಲಿ ನನ್ನ ಮನವಿ ಏನಿದೆ ಅಂದರೆ, ತಮ್ಮ ಓಟು ಕಲಬುರಗಿ ಜಿಲ್ಲೆಯ ಅಭಿವೃದ್ಧಿಗಾಗಿ, ತಮ್ಮ ಓಟು ಕಲಬುರಗಿ ಜಿಲ್ಲೆಯ ಒಂದು ಸಮೃದ್ಧಿಗಾಗಿ ಅಂತ ಹೇಳಿ ನನ್ನ ಒಂದು ಮನವಿ ಇದೆ.
तुम स्टैंड लगाना जी पीछे कहीं को चुपी मोबाइल लेकर आई।
ಒಂದು ವತಿಯಿಂದ ಇವತ್ತು ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಜಾಯಿನ್ ಆಗ್ತಾ ಇದ್ದಾರೆ. ಬರ್ರಿ ವಿಠಲ್ ಜಾಧವ್ ಮುಂದೆ. ಅವರು ಅವ್ರ ಜೊತೆ ಇವತ್ತು ಅವ್ರದ್ದು ನೂರಾರು ಜನ ಏನು ಸಂಘದ ಸದಸ್ಯರು ಹಾಗೂ ಕಾರ್ಯಕರ್ತರು ಕೂಡ ಇವತ್ತು ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ.
ಅಲ್ಲ, ಇದು ಏನು ಫಸ್ಟ್?
ಈಗ ಏನಾದರೂ ಪ್ರಶ್ನೆಗಳಿದ್ರೆ ನಾವು ಕೇಳಬಹುದು.
ಅಲ್ಲ, ಇದು ಫಸ್ಟ್ ಆಪರೇಷನ್ ಏನಂತ ಗೊತ್ತಾಗಲಿಲ್ಲ.
ಯಾವ್ದು ಹಲವಾರು ಆಪರೇಷನ್ ಆಗಿದೆ, ನೀವು ನೋಡಿಲ್ಲ ಅಷ್ಟೇ. ಇದು ನಾವು ಯಾವ್ದು ಆಪರೇಷನ್.
ಇಲ್ಲ.
ಇದು ದಯವಿಟ್ಟು ತಪ್ಪು ತಿಳ್ಕೊಂಡಿದ್ರಿ, ಇದು ಆಪರೇಷನ್ ಅಲ್ಲ. ಅವರು.